ಆನೇಕಲ್ ತಾಲೂಕಿನ ಸರ್ಜಾಪುರದಲ್ಲಿರುವ ರಾಜ್‌ಗೋಪಾಲ್ ಕಲ್ಯಾಣ ಮಂಟಪದ ಆವರಣದಲ್ಲಿ ರುಚಿ ಸುಚಿ ಇವೆಂಟ್ಸ್ನ ಮಾಲೀಕರಾದ ಮುಗಳೂರು ಪೆಪ್ಸಿ ವೆಂಕಟೇಶ್ ರವರ ನೇತೃತ್ವದಲ್ಲಿ ಅವರೇ ಬೇಳೆ ಮೇಳವನ್ನು ಆಯೋಜಿಸಲಾಗಿದೆ. ಇನ್ನು ಐದು ದಿನಗಳ ಕಾಲ ನಡೆಯುವ ಅವರೇ ಬೇಳೆ ಮೇಳಕ್ಕೆ ಸಾರ್ವಜನಿಕರಿಂದ ಉತ್ತಮ ಪ್ರಶಂಸೆ ದೊರೆತಿದೆ. ಇನ್ನು ಅವರೇ ಬೇಳೆಯಿಂದ ತಯಾರಿಸಿದ ಸುಮಾರು ಮೂವತ್ತೈದಕ್ಕೂ ಹೆಚ್ಚು ಆಹಾರ ಪದಾರ್ಥಗಳನ್ನು ಸಾರ್ವಜನಿಕರು ಸೇವಿಸಿ ಫುಲ್ ಖುಷ್ ಆದ ದೃಶ್ಯಗಳು ಕಂಡುಬಂತು. ಇನ್ನು ಈ ವೇಳೆ ಸರ್ಜಾಪುರ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ವೈ ಶ್ರೀರಾಮುಲು ಮತ್ತು ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯರಾದ ಸುಜಾತ ನಾಗರಾಜ್ ರವರು ಮಾತನಾಡಿ, ಗ್ರಾಮೀಣ ಭಾಗದ ಹಳ್ಳಿಯ ಸೊಗಡನ್ನು ಮತ್ತು ಮಹತ್ವವನ್ನು ಜನರಿಗೆ ತಿಳಿಸುವ ಉದ್ದೇಶದಿಂದ ಪೆಪ್ಸಿ ವೆಂಕಟೇಶ್ ಕಳೆದ ಎರಡು ವರ್ಷಗಳಿಂದ ಸರ್ಜಾಪುರದಲ್ಲಿ ಅವರೆಬೇಳೆ ಮೇಳ ಕಾರ್ಯಕ್ರಮವನ್ನು ಆಯೋಜಿಸುತ್ತಾ ಬರುತ್ತಿದ್ದು, ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಅವರೇ ಬೇಳೆ ಮೇಳಕ್ಕೆ ಆಗಮಿಸಿ ಅವರೇ ಬೇಳೆಯಿಂದ ತಯಾರಿಸಿದಂತಹ ಆಹಾರ ಪದಾರ್ಥಗಳನ್ನು ಸೇವಿಸಿ ಈ ಭಾಗದ ರೈತರನ್ನು ಪ್ರೋತ್ಸಾಹ ನೀಡಿ ಎಂದು ಮನವಿ ಮಾಡಿದರು. ಇನ್ನು ಜನವರಿ ಒಂಬತ್ತರಿಂದ ಹದಿಮೂರನೇ ತಾರೀಕಿನವರೆಗೆ ಈ ಒಂದು ಅವರೇ ಬೇಳೆ ಮೇಳ ನಡೆಯಲಿದ್ದು, ಇನ್ನು ಈ ಮೇಳದಲ್ಲಿ ಅವರೇ ಬೇಳೆಯಲ್ಲಿ ತಯಾರಿಸಿದ್ದ ಸುಮಾರು ಇಪ್ಪತ್ತೈದಕ್ಕೂ ಹೆಚ್ಚು ವಿಭಿನ್ನ ಮತ್ತು ಗುಣಮಟ್ಟದಲ್ಲಿ ಆಹಾರ ಪದಾರ್ಥಗಳು ದೊರೆಯಲಿದ್ದು, ಸಾರ್ವಜನಿಕರು ಈ ಒಂದು ಮೇಳಕ್ಕೆ ಆಗಮಿಸಿ ನಮ್ಮನ್ನು ಪ್ರೋತ್ಸಾಹಿಸಿ ಎಂದು ರುಚಿ ಸುಚಿ ಇವೆಂಟ್ಸ್ನ ಮಾಲೀಕರಾದ ಮುಗಳೂರು ಪೆಪ್ಸಿ ವೆಂಕಟೇಶ್ ತಿಳಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ನಮ್ಮ ಕೆಎಸ್ ಟ್ರಸ್ಟ್ ಸಂಸ್ಥಾಪಕ ಅಧ್ಯಕ್ಷ ಪರಿಸರ ಪ್ರೇಮಿ ವೆಂಕಟೇಶ್, ಸರ್ಜಾಪುರ ಗ್ರಾಮ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷರಾದ ಎ ಸತೀಶ್ ಕುಮಾರ್, ಮುಖಂಡರಾದ ಮುಗಳೂರು ಚಂದ್ರಶೇಖರ್, ನಾಗರಾಜ್, ಸರ್ಜಾಪುರ ಶ್ರೀನಿವಾಸ್, ಕೆವಿ ಕೇಶವರೆಡ್ಡಿ ಮತ್ತಿತರರು ಹಾಜರಿದ್ದರು.
ಇವತ್ತು ಈ ಅವರೇ ಬೇಳೆ ರುಚಿ ಶುಚಿ ಬೇಳೆ ಮೇಳವನ್ನು ಆಯೋಜಿಸಿರುವಂಥ ಸಿ ವೆಂಕಟೇಶ್ ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರು, ಇವತ್ತು ಅವರು ಈ ಒಂದು ಏನು ಕಾರ್ಯಕ್ರಮ ಹೋದ ವರ್ಷ ಮಾಡಿದ್ರು, ಈಗ ಎರಡನೇ ವಾರ್ಷಿಕೋತ್ಸವನ ಈ ಒಂದು ವಿಜಯ ರಾಜಗೋಪಾಲ ಚೌಲ್ಟ್ರಿಯಲ್ಲಿ ಸರ್ಜಾಪುರದಲ್ಲಿ ಆಯೋಜಿಸಿದ್ದಾರೆ, ಬೆಂಗಳೂರು ಹೆದ್ದಾರಿಯಲ್ಲಿ. ಕಾರ್ಯಕ್ರಮ ಸುಸೂತ್ರವಾಗಿ ನಡೆಯಲಿ. ಇವತ್ತು ಉದ್ಘಾಟನೆ ಮಾಡಿದ ಎಲ್ಲ ಇಲ್ಲಿ ಮುಖ್ಯ ಅತಿಥಿಗಳು, ಎಲ್ಲ ಸವಿ ಬಂದಿರತಕ್ಕಂಥ ಪ್ರೇಕ್ಷಕರು, ಆ ಸವಿ ಅನುಭವಿಸಕ್ಕೆ ಬಂದಿರತಕ್ಕಂಥ ನಮ್ಮ ಹೋಬಳಿ ಮಟ್ಟದ ಎಲ್ಲರೂ, ಪತ್ರಿಕೆ ಮಾಧ್ಯಮರು ಆಗ್ಬೋದು, ಎಲ್ಲ ಇದನ್ನು ಸೌದು ಈ ಅವರೇ ಬೇಳೆ ಇದು ಒಂದು ಗ್ರಾಮೀಣ ಸೊಗಡು. ಇವತ್ತು ಇ ವಿ ಪುರಮ್ಮು, ಬಸವನಗುಡಿ ಕಡಲೆಕಾಯಿ ಪರಿಷೆ ಇವೆಲ್ಲ ಗವಿಸಿದ್ದೇಶ್ವರ ಕೊಪ್ಪಳದಲ್ಲಿ ಫೇಮಸ್ ಇವೆಲ್ಲ ಕಡಲೆಕಾಯಿ ಪರಿಷೆ ಅಂತ. ನಮ್ಮ ಊರಲ್ಲಿ ಇವತ್ತು ಆನೇಕಲ್ ತಾಲೂಕಲ್ಲಿ ಈ ಅವರೇ ಬೇಳೆ ತಕ್ಕಂಥ ಒಂದು ಕಾರ್ಯಕ್ರಮ ಒಂದು ವಿನೂತನವಾಗಿ ವೆಂಕಟೇಶ್ ಅವರು ಮಾಡ್ತಾ ಬರ್ತಾರೆ. ಅವ್ರ ಸದಸ್ಯರಾದಾಗಲೂ ನೋಡ್ತೀನಿ, ಅವ್ರ ಕಾರ್ಯವೈಖರಿ ಎಲ್ಲ, ಅವ್ರ ಗ್ರಾಮ ಪಂಚಾಯತಿಯಲ್ಲಿ ಸ್ವಚ್ಛತೆ ಆಗಿರ್ಬೋದು, ಪ್ರತಿಯೊಂದರಲ್ಲೂ ಕೂಡ ಅವರು ಆಯಾಸದು ರಚನಾತ್ಮಕವಾದಂಥ ಕಾರ್ಯಕ್ರಮನ ಕೊಡ್ತಾ ಬಂದಿದ್ದಾರೆ. ಇವತ್ತು ಅವರು ಆಹಾರದಲ್ಲಿ ಕೂಡ ಒಂದು ಬದಲಾವಣೆ ತರಬೇಕು, ಕ್ಯಾಟ್ರಿಂಗನ್ನು ಕೈಗೆತ್ಕೊಂಡು ಬಂಗಾರಪೇಟೆ ಆ ಏನು ಪಾನ್ಪೂರಿ ಮಸಾಲೆ ಪೂರಿ ಹಾಕ್ತಾರೋ ಅದು ಇವತ್ತು ನಾನು ಕೂಡ ಹೋಗಿ ಸವಿತೀನಿ ಅವ್ರ ಅಂಗಡಿಗಳಲ್ಲಿ. ಅಷ್ಟು ಚೆನ್ನಾಗಿ ನಾನು ತಿನ್ನೋದಿಲ್ಲ, ಅವ್ರು ಮಾಡೋದು ಸ್ಪೆಷಲ್ ಇರ್ತದೆ. ಅಷ್ಟು ಚೆನ್ನಾಗಿ ಮಸಾಲೆ ಪೂರಿ ನನ್ನ ಫ್ಯಾಮಿಲಿನೂ ಕರ್ಕೊಂಡೋಗಿ ಮೊನ್ನೆ ಅವ್ರ ತಮ್ಮ ಪ ಚಿಕ್ಕ ತಿರುಪತಿಯಲ್ಲಿ ಕ ಎಲ್ಲ ಪುಳಿಯೋಗರೆ ಆಗ್ಬೋದು, ಪ್ರತಿಯೊಂದರಲ್ಲೂ ಆ ಟೇಸ್ಟ್ ಕೊಟ್ಟು ವೆಂಕಟೇಶ್ ಅವರು ದುಡ್ಡಿಗೆ ಮಾಡೋದಿಲ್ಲ, ದುಡ್ಡು ಸೆಕೆಂಡ್ರಿ ಸಂಪಾದನೆ. ಫಸ್ಟ್ ಇವು ಎಲ್ಲ ಜನಕ್ಕೆ ಟೇಸ್ಟ್ ಕೊಡಬೇಕು, ಒಳ್ಳೆ ರುಚಿ ಕೊಡಬೇಕು, ನನ್ನ ಕಾರ್ಯಕ್ರಮ ಮಾದರಿ ಆಗಬೇಕು, ಮಾಡಲ್. ಈ ಥರ ಮಾಡಲ್ ಮಾಡೋರು ಭಾಳ ಅಪರೂಪ. ಇಂತಹ ಒಂದು ಪ್ರಯೋಜನ, ಇದರ ಪ್ರಯೋಜಕತೆ ಮಾಡ್ತಾರಲ್ಲ, ಧೈರ್ಯ ಬೇಕು. ಒಂದು ಸಾಹಸಕ್ಕೆ ಕೈ ಹಾಕಿದ್ದಾರೆ, ಎಷ್ಟು ಲಾಸ್ ಏನೋ ಆಗ್ಬೋದು, ಲಾಭನೇ ಆಗ್ಬೋದು, ನುಗ್ಗೋದಿದೆಯಲ್ಲ, ನುಗ್ಗಬೇಕು. ಆ ಧೈರ್ಯನೇ ಧೈರ್ಯನೇ ಧನಲಕ್ಷ್ಮಿ. ಏನು ಬೇಕಾದ್ರೂ ಸಾಧಿಸ್ಬೋದು ಧೈರ್ಯ ಇದ್ದರೆ. ಅದನ್ನು ನಮ್ಮ ವೆಂಕಟೇಶ್ ಅವರು ಅವ್ರ ಕುಟುಂಬದವರು ಮಾಡಿಕೊಡ್ತಾ ಇದ್ದಾರೆ. ನಾನು ಇಷ್ಟೇ ಹೇಳೋದು, ನಮ್ಮದೇನೂ ಇಲ್ಲ ಇಲ್ಲಿ. ಅವರು ಮಾಡೋಂಥ ರುಚಿ ಅನುಭವಿಸಿ ಎಲ್ಲರೂ ಈ ಪ್ರಯೋಜನವನ್ನು ಪಡೀಲಿ ಈ ಭಾಗದಲ್ಲಿ, ಗ್ರಾಮೀಣ ಪ್ರದೇಶದಲ್ಲಿ ಅಂತೇಳಿ ನಮ್ಮ ಬೇಂದ್ರೆ ಅವರು, ಕುವೆಂಪು ಅವರು ಈ ಪರಿಸರದ ಬಗ್ಗೆ, ಈ ನಾಡು ಬಗ್ಗೆ, ಬೆಳೆ ಬಗ್ಗೆ, ಮಳೆ ಬಗ್ಗೆ, ವರುಣನ ಬಗ್ಗೆ ಅನೇಕ ಕವಿತೆಗಳನ್ನು ಬರೆದಿದ್ದಾರೆ. ಭಾರ ಸಾಧನ ಕೇರಿಗೆ ಬೇಂದ್ರವರು ಹೇಳ್ತಾರೆ, ಭಾರ ಸಾಧನ ಕೇರಿಗೆ ಮರಳಿ ನಿನ್ನ ಊರಿಗೆ, ನಂದನದ ತೊಣಕೊಂದು ಬಿದ್ದಿದೆ ನೋಟ ಸೇರದು ಯಾರಿಗೆ. ನೋಡಿ, ಬೇಂದ್ರವರು ಎಲ್ಲೋ ಕೇರಿಗೆ ಹೋಗಿ ನಂದನದ ತುಣುಕೊಂದು ಹಸಿರು ಸೇರಿದೆ. ಹಸಿರು ಅಂದರೆ ಈ ವ್ಯವಸಾಯಗಾರನ, ಆ ಹಳ್ಳಿಯ ಪ್ರಕೃತಿಯನ್ನು, ನಂದನದ ತುಣುಕು ಹುಲ್ಲು ಬಿದ್ದಿದೆ, ಅದು ದನ ಕರು ಮೇಯ್ತದೆ, ಹಾಲು ಕೊಡ್ತದೆ. ಎಷ್ಟು ಆ ಸಾಹಿತ್ಯದ ಹಿನ್ನೆಲೆಯಲ್ಲಿ ಆ ಕವಿವಾಣಿ ಜನರ ಉಸಿರಾಗಿ ಎಷ್ಟು ಜನರಿಗೆ ಆ ಸಂದೇಶವನ್ನು ಕವಿ ಕೊಟ್ಟಿದ್ದಾರೆ. ಅದೇ ರೀತಿ ನಮ್ಮ ವೆಂಕಟೇಶ್ ಅವರು ಅವರೇ ಬೇಳೆಯಲ್ಲಿ ಎಲ್ಲ ವಿವಿಧ ಟೇಸ್ಟು, ಸುಮಾರು ಒಂದು ಇಪ್ಪತ್ತವರೆಗೂ ಅಡುಗೆಗಳು. ಇವಾಗ ದೋಸೆ ಸೌದ್ರಿ ನಾವು ಸ ಹದಿನೈದು ಸ್ವೀಟ್ಸ್ ಮಾಡಿದಾರಂತೆ.
ಸ್ವೀಟ್ಸ್ ವಿಶೇಷ ಇವತ್ತು ಹದಿನೈದು ಸ್ವೀಟ್ಸ್.
ನಾವು ಇವಾಗ ಜಿಲೇಬಿ ತಿಂದ್ರಿ, ಸೂಪರಾಗಿತ್ತು. ನನ್ನ ಮಗಳಿಗೆ ತರ್ತೀನಿ ಅಂತ ಹೇಳಿದ್ದೀನಿ, ನೋಡಮ್ಮ ಇವತ್ತು ಉದ್ಘಾಟನೆ ನಾವೇ ಮಾಡ್ತಾಯಿದ್ದೀರಿ, ಇವತ್ತು ಮಗಳೇ ತರ್ತೀನಿ ಅಂತ ಹೇಳಿದ್ದೀನಿ, ಅಥವಾ ತಗೋಬಪ್ಪ ಅಂದರು.
ಅವರೇ ಬೆಲೆ ಜಿಲೇಬಿ.
ಈ ಥರ ಎಲ್ಲರೂ ಸೌದು ಅನೇಕ ಜನಕ್ಕೆ, ಒಬ್ಬರಿಂದ ನೂರು ನೂರು ಜನಕ್ಕೆ, ಲಕ್ಷಾಂತರ ಜನಕ್ಕೆ ಹೇಳಿ ನಮ್ಮ ವೆಂಕಟೇಶ್ ಅವ್ರಿಗೆ ಬ್ಯುಸಿ ಆಗ್ತಾರೇನೋ ಬಹುಶಃ. ಶನಿವಾರ ಭಾನುವಾರ ಅವ್ರಿಗೆ ಒಳ್ಳೆ ಲಕ್ಷ್ಮೀ ವೆಂಕಟೇಶ್ವರ ಅವ್ರ ಮನೆ ದೇವರು, ಅವ್ರಿಗೆ ಒಳ್ಳೇದಾಗಲಿ.
ಅವ್ರ ಕುಟುಂಬದವ್ರಿಗೆ ಅವರಿಗೆ ಶಕ್ತಿ ಬರಲಿ. ಆ ಯುವಕನು ಇನ್ನೂ ಇನ್ನೂ ಸಾಧನೆ ಮಾಡೋದು ಭಾಳ ಇದೆ. ಇದರಲ್ಲಿ ಇವತ್ತಿಗೆ ಮಾಡೋದೇನಿಲ್ಲ, ಪರಿಪೂರ್ಣರಲ್ಲ ಯಾರೂ ಕೂಡ. ಸರ್ ಐಸಕ್ ನ್ಯೂಟನ್ ಒಂದು ಕಡೆ ಹೇಳ್ತಾನೆ, how to learn ಅಂದರೆ ಬರೀ ನಾನು ನಾಲ್ಕೈದು ಕಲ್ಲಲ್ಲಿ ಆಟ ಆಡಿದ್ದೀನಿ, ಇನ್ನೂ ಆಡಬೇಕಾಗಿರೋದೇ ಜಾಸ್ತಿ ಇದೆ ಅಂತಾರೆ. ಆ ವೆಂಕಟೇಶ್ ಅವರಿಗೆ ನಾವು ಬೆಂಬಲ ಕೊಡ್ತೀರಿ. ಇನ್ನೂ ಅವರಿಗೆ ಧೈರ್ಯ ಬಂದು ಅನೇಕ ಅಭಿರುಚಿಗಳು ಈ ಜನಗಳಿಗೆ ಪ್ರಯೋಜನವನ್ನು ತಲುಪಿಸ್ಲಿ ಜನಕ್ಕೆ ಅಂತ ಹೇಳಿ ನನಗೆ ಮಾತಾಡ್ಕೊಟ್ಟ ಇಲ್ಲೆಲ್ಲ ಇದ್ದೀರ ನಮ್ಮ ವೇದಿಕೆಯಲ್ಲಿ ಎಲ್ಲ ಪಕ್ಷಾತೀತವಾಗಿ. ಅವರು ವೆಂಕಟೇಶ್ ಅವ್ರು ಮಾಡೋದೆಲ್ಲ ಪಕ್ಷಾತೀತವಾಗಿ, ಯಾವುದೇ ಒಂದು ಪಕ್ಷದವರಾಗಲಿ ಒಂದು ಯಾರೇ ಮುಖ್ಯ ಅಲ್ಲ ಅವರಿಗೆ, ಅದು ಅಮುಖ್ಯ ಆಗ್ತದೆ. ಇಲ್ಲಿ ಕಾರ್ಯಕ್ರಮ ಸದುಪಯೋಗ ಆಗಲಿ ಜನಗಳಿಗೆ ಅಂತ ಹೇಳಿ ಆಶಿಸಿ ನಮ್ಮೆಲ್ರಿಗೂ ಕರೆಸಿದ ನಿಮ್ಮೆಲ್ರಿಗೂ ವಂದಿಸಿ.
ಬೆಂಗಳೂರು ನಗರ ಜಿಲ್ಲೆ ಆನೇಕಲ್ ತಾಲೂಕಿನ ಸರ್ಜಾಪುರ ಗ್ರಾಮದಲ್ಲಿ ಈ ಎರಡು ಎರಡು ಸಾವಿರದ ಇಪ್ಪತ್ತೈದನೇ ಹೊಸ ವರ್ಷದ ಅವರೇ ಬೇಳೆ ಕಾರ್ಯಕ್ರಮವನ್ನು ರುಚಿ ಚುಚಿ ಅನ್ನುವಂಥ ಕಾರ್ಯಕ್ರಮವನ್ನು ಈ ದಿನ ಉದ್ಘಾಟನೆ ಮಾಡಿದ್ದಾರೆ. ಎಲ್ಲ ನಮ್ಮ ಬಂಧುಗಳು, ನಮ್ಮ ಸ್ನೇಹಿತರು, ಶ್ರೀರಾಮುಲವರು, ನಾಗರಾಜ್ ಅವರು, ಸತೀಶ್ ಅವರು, ಇಲ್ಲಿ ಮುಗಳೂರು ನಮ್ಮ ಸ್ನೇಹಿತರು ಎಲ್ಲ ಎಲ್ಲರೂ ಕೂಡ ಈ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ಇವತ್ತು ಉದ್ಘಾಟನೆ ಮಾಡಿದ್ದಾರೆ. ಈಗ ನಾವು ಕೂಡ ಶ್ರೀರಾಮುಲವ್ರು ಹೇಳಿದಾಗೇ ಎಲ್ಲ ರುಚಿ ನೋಡಿದ್ವಿ. ಈಗ ಜಿಲೇಬಿ ತೊಗೊಂಡ್ವಿ, ದೋಸೆ ತೊಗೊಂಡ್ವಿ, ಒಳಗಡೆ ಕೂತ್ಕೊಂಡು ತಿಂದ್ವಿ. ಭಾಳ ವಿಶೇಷವಾಗಿ ಈಗ ಕೂತ್ಕೊಂಡು ತಿನ್ನೋದಕ್ಕೂ ವ್ಯವಸ್ಥೆ ಮಾಡಿದ್ದಾರೆ. ಇಲ್ಲಿ ತೊಗೋಬೋದು, ಅಲ್ಲಿ ಕೂತ್ಕೊಂಡು ತಿನ್ಬೋದು. ಅಲ್ಲಿ ಕಾರ್ಯಕ್ರಮ ನೋಡಿಕೊಂಡು ಎಂಜಾಯ್ ಮಾಡಿಕೊಂಡು ಈ ಮಾಡಿರ್ತಕ್ಕಂಥ ತಿಂಡಿಗಳನ್ನು ಹದಿನಾರು ಥರದ ಸ್ವೀಟ್ಗಳನ್ನು ಮಾಡಿದ್ದಾರೆ. ಇನ್ನೂ ಅನೇಕ ಥರ ಬೇಳೆಯಲ್ಲಿ ತಯಾರು ಮಾಡಿ ಬಂದು ಬರುವವರಿಗೆಲ್ಲ ಅವರು ತಿನ್ನಿಸುವಂಥ ಕಾರ್ಯಕ್ರಮ ಮಾಡ್ತಾರೆ. ಈಗ ನ್ಯಾಷನಲ್ ಮೈದಾನದಲ್ಲಿ ಕೂಡ ಈ ಕಾರ್ಯಕ್ರಮ ಮೊನ್ನೆ ಮಾಡಿದ್ರು, ನಾನು ನೋಡಿದೆ. ಇಲ್ಲಾಂದ್ರೆ ಒಂದು ಇಪ್ಪತ್ತೈದು ಸಾವಿರ ಜನ, ಮೂವತ್ತು ಸಾವಿರ ಜನ, ಐವತ್ತು ಸಾವಿರ ಜನ ಸೇರಿ ಈ ಕಾರ್ಯಕ್ರಮವನ್ನು ಹೋಗಿ ಮಾಡಿರ್ತಕ್ಕಂಥ ತಿಂಡಿಗೆ ಸೇವನೆ ಮಾಡಿದ್ದಾರೆ. ಈಗಲೂ ನಾವು ಹೇಳೋದೇನಂತಂದರೆ ಹೆಚ್ಚಿಗೆ ಮಾತಾಡೋದೇನಿಲ್ಲ, ನಮ್ಮ ಶ್ರೀರಾಮುಲವರು ಮಾತಾಡಿದ್ದಾರೆ. ಈಗ ಈ ಭಾಗದಲ್ಲಿ ಆನೇಕಲ್ ತಾಲೂಕು ನಗರ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಜನ, ಅಪಾರ್ಟ್ಮೆಂಟ್ಗಳಿರ್ತಕ್ಕಂಥವ್ರು, ಆಮೇಲೆ ಗ್ರಾಮದಲ್ಲಿ ಇರ್ತಕ್ಕಂಥವ್ರು, ಈ ಸುತ್ತಮುತ್ತ ಗ್ರಾಮಗಳಲ್ಲಿ ಕೇಳ್ತಾಯಿದ್ರು ನನಗೆ. ಈ ಬಾಗ್ಲೂರು, ಈ ಕಡೆ ಕಗ್ಗನೂರಲ್ಲಿ ಕೇಳಿದ್ರು, ನಿನ್ನೆ ಲಕ್ಕೂರ್ಗೆ ಹೋಗಿ ಲಕ್ಕೂರಲ್ಲಿ ಕೇಳಿದ್ರು, ಏನು ನಿಮ್ಮೂರಲ್ಲಿ ಅವರೇ ಬೇಳೆ ಉದ್ಘಾಟನೆ ಮಾಡಿದರು ಹೋದ ಸಾರಿ, ಈ ಸಾರಿ ಮಾಡಲ್ವಾ ಅಂತ ಕೇಳಿದ್ರು. ಇಲ್ಲಪ್ಪ ಮಾಡ್ತಾಯಿದ್ದಾರೆ, ರಾಜ್ಗೋಪಾಲ್ ಕಲ್ಯಾಣದ ಮಂಟಪದಲ್ಲಿ ಮಾಡ್ತಾಯಿದ್ದಾರೆ. ಈಗ ಎಲ್ಲರೂ ಬಂದು ಅದನ್ನು ಯಶಸ್ಸುಗೊಳಿಸಿ, ನೀವು ಬನ್ನಿ, ಎಲ್ಲರೂ ಬಂದು ಸಹಕಾರ ಕೊಡಿ, ಅದು ಮಾಡಿರ್ತಕ್ಕಂಥ ಸೇವನೆ ಮಾಡಿ ಎಲ್ರಿಗೂ ಒಳ್ಳೇದಾಗಲಿ ಅಂಥೇಳಿ. ಈ ವೆಂಕಟೇಶ್ವರ ಇದ್ದಾರಲ್ಲ, ಮುಗಳೂರು ಗ್ರಾಮದಲ್ಲಿ ನಾನು ಅಲ್ಲಿ ಹನ್ನೆರಡು ವರ್ಷ ಅವರು ಊರಲ್ಲಿ ಇದ್ದ ಇದ್ದಂಥವನು. ಅವ್ರ ತಾತವ್ರ ಕಾಲದಲ್ಲಿ ಕೂಡ ವೆಂಕಟರಮಣಪ್ಪ ಅಂತಿದ್ರು, ಸೀನಪ್ಪ ಅಂತಿದ್ರು. ಆ ಬೇಡರಾಯ ಸ್ವಾಮಿ ದೇವಸ್ಥಾನ ಕಟ್ಟಬೇಕಾದ್ರೆ ಅವ್ರ ಊರೂರು ಹೆಗಲ ಮೇಲೆ ಇದಾಕ್ಕೊಂಡು ಎಲ್ಲ ಗ್ರಹ ಸಂಗ್ರಹ ಮಾಡಿ ಆ ದೇವಾಲಯ ಕಟ್ಟಿರ್ತಕ್ಕಂಥದ್ದು ಬೇಡರಾಯ ಸ್ವಾಮಿ. ಅದರಿಂದ ಆ ದೇವಸ್ಥಾನ ನಾಳೆ ಏನು ವೈಕುಂಠ ಏಕಾದಶಿ ಇದೆ, ಅಲ್ಲಿ ಭಾಳ ಚೆನ್ನಾಗಿ ನಡೀತದೆ. ಮತ್ತು ಜಾತ್ರೆ ಬರುತ್ತೆ, ಹದಿನೆಂಟನೇ ತಾರೀಕು ಜಾತ್ರೆ ಬರುತ್ತೆ. ಎಲ್ಲರೂ ಹೋಗಿ ನಾಳೆ ದಿವಸ ವೈಕುಂಠ ಹೊಸ ದಿನ ಆ ಬ್ಯಾಟರಾಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಆ ದೇವರ ಆಶೀರ್ವಾದ ಪಡ್ಕೊಳ್ಳಿ. ಎಲ್ರಿಗೂ ಇವ್ರ ಕುಟುಂಬಕ್ಕೆ ಒಳ್ಳೇದಾಗಲಿ, ಎಲ್ರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ.
ಎಲ್ಲ ನಾಗರಿಕ ಬಂಧುಗಳಿಗೆ ನಮಸ್ಕಾರ. ಇಲ್ಲಿ ಆಗಮಿಸಿರ್ತಕ್ಕಂತಹ ಎಲ್ಲ ಗಣ್ಯರು ನನಗೆ ಮಾತಾಡಲು ಅವಕಾಶ ಕೊಟ್ಟಿದ್ದಾರೆ, ಇದಕ್ಕೆ ನಾನು ಅವರಿಗೆ ಚಿರಋಣಿ. ಏನು ನಮ್ಮ ರುಚಿ ಶುಚಿ ಈವೆಂಟ್ಸ್ ನಮ್ಮ ಸ್ನೇಹಿತರು ಪೆಪ್ಸಿ ವೆಂಕಟೇಶ್ವರವರು ಆಯೋಜಿಸಿದ್ದಾರೆ. ಇದು ಎರಡನೇ ವರ್ಷ ಅದ್ಧೂರಿಯಾಗಿ ಆಯೋಜಿಸಿದ್ದಾರೆ. ಇದಕ್ಕೆ ಎಲ್ಲ ಸಾರ್ವಜನಿಕರು ಬಂದು ಸವಿಯೋ ಮೂಲಕ ಅವರಿಗೆ ಸಹಕಾರ ಕೊಡೋದ್ರ ಮೂಲಕ ರೈತರಿಗೆ ಅನುಕೂಲ ಆಗುತ್ತೆ ಅನ್ನೋ ಒಂದು ಮನೋಭಾವದಲ್ಲಿ ಹೋಗುವ ಮೂಲಕ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಕೊಡ್ಬೇಕು. ನಾವು ಮುಂದಿನ ದಿನಗಳಲ್ಲಿ ಗಿಡಗಳನ್ನು ಉಚಿತವಾಗಿ ಕೊಡುವಂಥ ಕಾರ್ಯಕ್ರಮಕ್ಕೆ ಇವರು ನಮ್ಮ ಜೊತೆ ಕೈ ಜೋಡಿಸ್ತಾರೆ ಅಂತ ಹೇಳಿದಾಗ ಇವ್ರ ಹಿಂದ್ಗಡೆ ನಾವು ಅಳಿಲು ಸೇವೆ ಮಾಡೋದಕ್ಕೆ ಅವಕಾಶ ಸಿಕ್ಕಿದೆ. ಆ ಅವಕಾಶ ಸಿಕ್ಕಿದ್ದಕ್ಕೆ ನಮ್ಮ ಕೆ ಎಸ್ ಟ್ರಸ್ಟ್ ಪರವಾಗಿ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತಾ ಎಲ್ಲ ಸಾರ್ವಜನಿಕರು ಬಂದು ಇದನ್ನು ಸವಿಬೇಕು, ಆಶೀರ್ವಾದ ಮಾಡಿ ಯಶಸ್ವಿಗೊಳಿಸಬೇಕು, ಮುಂದಿನ ವರ್ಷದಲ್ಲಿ ಅದ್ದೂರಿಯಾಗಿ ಮಾಡೋ ಥರದಲ್ಲಿ ಅವರಿಗೆ ಬೆನ್ತಟ್ಟಬೇಕಂತ ಕೇಳ್ಕೊಳ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಈ ದಿನ ಸರ್ಜಾಪುರದಲ್ಲಿ ಅವರೇ ಮೇಳ ಅಂದರೆ ಪ್ರತಿ ವರ್ಷದಂತೆ ಇದು ಎರಡನೇ ವರ್ಷ ನಮ್ಮ ಸರ್ಜಾಪುರ ಗ್ರಾಮದಲ್ಲಿ ಆಯೋಜನೆ ಮಾಡಿದ್ದಾರೆ. ಹೋದ ವರ್ಷ ಮೂರ್ನಾಲ್ಕು ದಿನ ಮಾಡಿದರು, ಆಮೇಲೆ ಸಾಕಾಗಿಲ್ಲ ಅಂತೇಳಿ ಮತ್ತೆ ಒಂದು ಎಂಟು ದಿನ ಎಕ್ಸ್ಚೇಂಜ್ ಮಾಡಿ ಜನಗಳ ರೆಸ್ಪಾನ್ಸು ತುಂಬ ಚೆನ್ನಾಗಿತ್ತು. ಆ ಒಂದು ನಿಟ್ಟಿನಲ್ಲಿ ಈ ವರ್ಷ ಬಹಳ ಅಚ್ಚುಕಟ್ಟಾಗಿ ಎಲ್ಲ ರೀತಿಯ ಸುಸಜ್ಜಿತವಾದಂಥ ಸ್ಥಳವನ್ನು ಆಯ್ಕೆ ಮಾಡಿಕೊಂಡು ಈ ಒಂದು ಅವರೇ ಮೇಳವನ್ನು ರಾಜಗೋಪಾಲ್ ವಿಜಯ ಕಲ್ಯಾಣ ಮಂಟಪದಲ್ಲಿ ಆಯೋಜನೆ ಮಾಡಿದ್ದಾರೆ. ಈ ಒಂದು ಆಯೋಜನೆ ನಾವು ಬೆಂಗಳೂರಲ್ಲಿ ಇವತ್ತು ಬೆಂಗಳೂರಿಗೆ ಹೋಗಿ ನೋಡಬೇಕಂದ್ರೆ ಗ್ರಾಮೀಣ ಭಾಗದ ಜನ ನಾಲ್ಕು ಅವರ್ ಐದು ಅವರು ಅವ್ರ ಸಮಯಗಳು ಬಿಟ್ಟು ಕೂಲಿ ಕೆಲಸ ಮಾಡೋರು ಹೋಗೋಕ್ಕಾಗೋದಿಲ್ಲ. ಸ್ಥಳೀಯವಾಗಿ ಇವತ್ತೇನು ಸರ್ಜಾಪುರದಲ್ಲಿ ಆಯೋಜನೆ ಮಾಡಿದ್ದಾರೆ, ಎಲ್ಲರೂ ಬಂದು ಸುಮಾರು ತಿಂಡಿ ತಿನಿಸುಗಳು ಹದಿನೈದು ಥರ ಸಿಹಿ ತಿಂಡಿಗಳಿದ್ದಾವೆ, ಬಹಳಷ್ಟು ರುಚಿ ರುಚಿಯಾಗಿ ಅವರೇ ಬೇಳದಲ್ಲೇನೆ ಮಾಡಿದ್ದಾರೆ. ಎಲ್ಲರೂ ಬಂದು ಈ ಸಿಹಿನ ಅನುಭವಿಸಬೇಕು. ಹಾಗೂ ಊಟದ ವ್ಯವಸ್ಥೆಗಳನ್ನು ಸಹ ಎಲ್ಲ ಅವರೇ ಬೇಳದಲ್ಲೇ ಮಾಡಿದ್ದಾರೆ. ಈ ಪ್ರತಿ ವರ್ಷದಿಂದ ಈ ವರ್ಷ ಮಾಡಿರ್ತಕ್ಕಂಥ ನಮ್ಮ ವೆಂಕಟೇಶ್ ಅಣ್ಣವ್ರಿಗೆ ಈ ವರ್ಷ ಇನ್ನಷ್ಟು ಎಲ್ಲ ಜನಗಳು ಬಂದು ಅವರಿಗೆ ಒಳ್ಳೆ ಬೆನ್ನೆಲುಬಾಗಿ ಅವರಿಗೆ ಪ್ರೋತ್ಸಾಹ ಕೊಡಲಿ, ಬರೋ ವರ್ಷ ಇನ್ನಷ್ಟು ದೊಡ್ಡದಾಗಿ ಮಾಡಲಿ ಅನ್ನೋ ಒಂದು ಅವರಿಗೆ ಅನುಕೂಲ ಆಗಲಿ ಅಂತೇಳೋ ಒಂದು ಆ ಶುಭಾಶಯಗಳನ್ನು ತಿಳಿಸುತ್ತಾ ಅವರ ಎಲ್ಲ ಇವತ್ತಿನ ಈವೆಂಟ್ಸು ಸಕ್ಸಸ್ ಆಗಲಿ ಅಂತೇಳಿ ಸರ್ಜಾಪುರ ಗ್ರಾಮ ಪಂಚಾಯತ್ ಪರವಾಗಿ ಅವರಿಗೆ ಆತ್ಮೀಯವಾದಂಥ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.
ಎಲ್ರಿಗೂ ತುಂಬ ಹತ್ರ ಇದೆ ಸಂಕ್ರಾಂತಿ ಹಬ್ಬ ಶುಭಾಶಯಗಳು ಹಾಗೂ ಹೊಸ ವರ್ಷದ ಶುಭಾಶಯಗಳು. ಹಾಗೆ ನಾನು ಇದು ಎರಡನೇ ವರ್ಷ ಈ ಕಾರ್ಯಕ್ರಮನ ಮಾಡ್ತಾ ಇದ್ದೀನಿ. ಈ ಕಾರ್ಯಕ್ರಮ ಮಾಡ್ತಾ ಇರೋದಕ್ಕೆ ಕಾರಣ ಏನಂದರೆ, ಫಸ್ಟ್ ವರ್ಷ ರೆಸ್ಪಾನ್ಸ್ ಬಂತು, ಬಟ್ ಮಾಡೋಕ್ಕಾಗಲಿಲ್ಲ ನನ್ನ ಕೈಲಿ. ತುಂಬ ರೆಸ್ಪಾನ್ಸ್ ತುಂಬ ಬಂತು, ನಮಗೆ ಆಹಾರ ಪದಾರ್ಥಗಳು ಕೊಡೋಕ್ಕಾಗಲಿಲ್ಲ, ಅದರಲ್ಲಿ ಬೇಳೆ ಸಿಕ್ಕಲಿಲ್ಲ, ತುಂಬ ಅಡಚಣೆಗಳು ಅಂದರೆ ಅದು ಮೇಯ್ನ್ ಆಯಿತು. ಈಗೆಲ್ಲ ಸಹಕಾರ ಮಾಡಿದ್ದಾರೆ, ಈಗೆಲ್ಲ ಏನು ಪ್ಲ್ಯಾನ್ ಮಾಡಿದ್ದೀವಿ ಮಾಡಿದ್ದೀವಿ, ಯಾಕೆಂದರೆ ಅಷ್ಟೊಂದು ರೆಸ್ಪಾನ್ಸ್ ಇತ್ತು. ಅದಕ್ಕೋಸ್ಕರ ಎಲ್ಲನೂ ಅದಕ್ಕೆ ಏನೇನು ಬೇಕು ಅಂತ ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಹಾಗೆ ನನಗಿಲ್ಲಿ ಎಲ್ಲ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಎಲ್ಲರೂ ನನಗೆ ಶ್ರೀರಾಮ್ ಆಗ್ಬೋದು, ನಾಗರಾಜಣ್ಣ ಆಗ್ಬೋದು, ನಮ್ಮ ಸತೀಶು ಲಕ್ಷ್ಮಣ್ ಆಗಿದ್ದಾರೆ ಆಗ್ಬೋದು, ನಮ್ಮ ಸದಸ್ಯರಾಗ್ಬೋದು, ಶ್ರೀ ನಮ್ಮ ರಕ್ಷಣೆ ಠಾಣೆಯಿಂದ ಆಗ್ಬೋದು, ಎಲ್ಲರೂ ನನಗೆ ತುಂಬ ಸಹಕಾರ ಕೊಟ್ಟಿದ್ದಾರೆ ಇಲ್ಲಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ. ಹಾಗೆ ನಮ್ಮ ಸ್ನೇಹಿತರು, ಹಾಗೆ ನಮ್ಮ ಸಾರ್ವಜನಿಕರ ಬಂಧುಗಳು ಎಲ್ಲರೂ ದಯವಿಟ್ಟು ಇದಕ್ಕೆ ಸಹಕಾರ ಮಾಡಿರಿ. ನನಗೆ ಇದರಲ್ಲಿ ಹೇಳಿದ್ರಲ್ಲ ಆವಾಗ ನಮ್ಮ ಶ್ರೀರಾಮಣ್ಣ ನಾಗಾರ್ಜುನ ಹೇಳಿದಂಗೆ ನಂಗೆ ದುಡ್ಡುದಂತಲ್ಲ, ಇದರಲ್ಲಿ ನಿಮ್ಗೆ ಏನು ಅಂದರೆ ಅವೇರ್ನೆಸ್ ಬೇಕು, ಏನು ಇದರಲ್ಲಿ ಮಾಡ್ತಾ ಇದ್ದೀವಿ, ಅವರ ಕಡೆಯಲ್ಲಿ ಇಷ್ಟೊಂದೆಲ್ಲ ಮಾಡ್ತಾರೆ. ಈ ಸಾರಿ ವಿಶೇಷವಾಗಿ ಏನು ಅಂದರೆ ಒಂದು ಹದಿನಾಲ್ಕು ವೆರೈಟಿ ಸ್ವೀಟೇ ಮಾಡಿದ್ದೀವಿ. ಹದಿನಾಲ್ಕು ವೆರೈಟಿ ಸ್ವೀಟಲ್ಲಿ, ಹೌದು, ಅವರೇ ಬೆಳೆ. ಅದರಲ್ಲಿ ಸ್ಪೆಷಲಿ ಆ ಒಂದು ಶುಗರ್ can ಮತ್ತು ತಾಟಿ ಬೆಲ್ಲ ಆ ಥರದ್ದೆಲ್ಲ ಸ್ಪೆಷಲ್ ಸ್ಪೆಷಲಾಗಿ ಮಾಡಿದ್ದಾರೆ. ಇನ್ನು ವಿಶೇಷವಾಗಿ ಜಿಲೇಬಿ ಇದೆ ಮತ್ತು ಡ್ರೈ ಜಾಮೂನ್ ಇದೆ, ಅದೆಲ್ಲ ವಿಶೇಷವಾಗೆಲ್ಲ ಅವರೇ ಬೇಳೆ ಎಲ್ಲ ಮಾಡೋದು. ದೋಸೆ ಎಲ್ಲ ಅವರೆಕಾಳು ಬೇಳೆಯಲ್ಲಿ, ವಡೆ ಅವರೆಕಾಳು ಬೇಳೆಯಲ್ಲಿ, ಬೋಂಡ ಅವರೆಕಾಳು ಬೇಳೆಯಲ್ಲಿ, ಆಮೇಲೆ ಅವರೇ ಬೇಳೆ ಇದೆ ಸಪ್ರೇಟಾಗಿ. ಆಮೇಲೆ ಈ ಸರಿ ಸ್ಯಾಂಡ್ವಿಚ್ ಇದೆ, ಸ್ಯಾಂಡ್ವಿಚ್ಚು ಬರ್ಗರು ಅದು ಅವರೇ ಬೇಳೆಯಲ್ಲಿ ತುಂಬ ವಿಶೇಷವಾಗಿ ಎಲ್ಲ ಇದೆ. ಆಮೇಲೆ ದೋಸೆ, ಆಮೇಲೆ ಅಕ್ಕಿ ರೊಟ್ಟಿ, ಮುಳಬಾಗಿಲು ದೋಸೆ ಎಲ್ಲ ಇಲ್ಲ, ಎಲ್ಲ ವಿಶೇಷವಾಗಿ ವಿಶೇಷವಾಗಿ ಮಾಡೋದು. ಬೇರೆ ನಮಗೆ ದುಡ್ಡು ಮಾಡೋದು, ಅಕ್ಕಿ ಹಾಕ್ಬಿಟ್ಟು ನಾವು ರೈಸ್ ಮಾಡೋದಲ್ಲ, ಬರೀ ಅವರೆಕಾಳೆಲ್ಲ ಇರಬೇಕು, ಅದು ವಿಶೇಷ. ಅದಕ್ಕೋಸ್ಕರ ಈ ಭಾಗದಲ್ಲಿ ಮಾಡಬೇಕು ಅಂತ ನಮ್ಗೆ ಇವತ್ತು ನನಗೆ ಒಂಬತ್ತನೇ ತಾರೀಕಿಂದ ಮತ್ತು ಸೋಮವಾರ ಸಾಯಂಕಾಲ ಹತ್ತು ಗಂಟೆವರೆಗೂ ಐದು ದಿನಗಳ ಕಾಲ ನಡೆಸ್ತಾರೆ ಇಲ್ಲಿ. ಬಟ್ ಎಲ್ಲರೂ ಬಂದು ನನಗೆ ದಯವಿಟ್ಟು ಸಹಕಾರ ಮಾಡಿರಿ. ನಿಜವಾಗ್ಲೂ ಈ ಕಾರ್ಯಕ್ರಮ ನನಗೆ ಯಶಸ್ವಿ ಮಾಡಿರಿ, ನನಗೆ ಬೆನ್ನೆಲುಬಾಗಿ ನಿಲ್ಲರಿ. ನಮ್ಗೆ ಮಾಡಬೇಕು ಅಂತ ಹುಮ್ಮಸ್ ಮಾಡಿ. ಯಾಕೆಂದರೆ ಇದೆಲ್ಲ ಮಾಡೋದಕ್ಕೆ ತುಂಬ ಕಷ್ಟ, ತುಂಬ ಕಷ್ಟ ಅಂದರೆ ತುಂಬ ಕಷ್ಟ ಇದೆ, ಮಾಡೋದಕ್ಕಾಗಲ್ಲ. ಅಷ್ಟೊಂದು ಈವೆಂಟ್ಸ್ ಅಂದರೆ ಅಷ್ಟೊಂದು ವಿಶೇಷ ಅಲ್ಲ. ಯಾಕೆಂದ್ರೆ ನಿಮಗೆಲ್ಲ ಗೊತ್ತಿರುತ್ತೆ, ಈಗ ಬೆಂಗಳೂರಲ್ಲಿ ಮಾಡ್ತಾರೆ, ಅದು ಬಿಟ್ಟರೆ ನಾವೇ ಮಾಡ್ತಾ ಇರೋದು. ಇಷ್ಟೊಂದು ವಿಶೇಷ ಇದು ದೊಡ್ಡ ಕಾರ್ಯಕ್ರಮ ಅಂದರೆ ಮಾಡೋ ಮಾಡೋದಕ್ಕೆ ತುಂಬಾ ಕಷ್ಟ ಇದೆ. ದಯವಿಟ್ಟು ಎಲ್ಲ ಸಹಕಾರ ಮಾಡಿರಿ, ಬಂದಷ್ಟೇ ಬಂದು ಸವೀರಿ, ಹೇಗಿದೆ ಅಂತ ನಮ್ಗೆ ಹೇಳಿ. ಇಲ್ಲ ನಮ್ಗೆ ತದ್ದು ನಮ್ದು ಏನಾರ ತಪ್ಪು ಇದ್ದರೆ ತಿದ್ಬಿಟ್ಟು ನನಗೆ ದಯವಿಟ್ಟು ಹೇಳಿ.
ಚಂದ್ರಶೇಖರ್ ಅಂತ ಮಾತಾಡ್ತಾ ಇರೋದು. ವೆಂಕಟೇಶ್ ಅವರು ಒಂದು ಮುಗಳೂರು ಹಳ್ಳಿಯಿಂದ ಈ ಥರ ಒಂದು ಕಾರ್ಯಕ್ರಮ ಸರ್ಜಾಪುರ ಹೋಬ್ಳಿಯಲ್ಲಿ ಮಾಡ್ತಾ ಇದ್ದಾರೆ ಅಂದರೆ ತುಂಬ ನಮಗೆ ಖುಷಿ ಆಗುತ್ತೆ. ನಮ್ಮ ಸ್ನೇಹಿತರು ನಮಗೆ ಅವರೇ ಬೇಳೆ ಅಂದರೆ ನಾವು ಅಲ್ಲೇ ಹೋಗ್ಬೇಕಾಗಿತ್ತು, ಬೆಂಗಳೂರಿಗೆ ಅಲ್ಲೇ ಅಲ್ಲೇ ಹೋಗಿ ತಿನ್ನಬೇಕಾಗಿತ್ತು. ಸುಮಾರು ಜನಕ್ಕೆ ಇಲ್ಲಿ ಇದು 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 ತಲುಪ್ತಾ ಇರಲಿಲ್ಲ. ನಮಗೆ ಖುಷಿ ಆಗುತ್ತೆ ನೋಡಿ, ಇಲ್ಲಿ ಸರ್ಜಾಪುರ ಹೋಬ್ಳಿಯಲ್ಲಿ ಮಾಡ್ತಾಯಿದ್ದಾರೆ, ಆನೇಕಲ್ ತಾಲೂಕಲ್ಲಿ. ಇದು ತುಂಬ ಶ್ರಮಪಟ್ಟು ಮಾಡ್ತಾಯಿದ್ದಾರೆ. ಸಾವಿರ ನೂರಾರು ಜನ ಇಲ್ಲಿ ಕೆಲಸ ಮಾಡ್ತಾಯಿದ್ದಾರೆ. ತುಂಬ ವೆರೈಟಿಗಳಿದೆ. ನಾವಂತೂ ಈಗ ತುಂಬ ವೆರೈಟಿ ತಿಂದರೆ ಈಗ ತುಂಬ ಟೇಸ್ಟ್ ಇದೆ. ಎಲ್ಲರೂ ಬಂದು ಟೇಸ್ಟ್ ನೋಡಿ ಶುಭ ಶುಭಾಶಯ ಮಾಡಿ, ಎಲ್ಲ ಎಲ್ಲರಿಗೂ ಒಳ್ಳೆಯದಾಗಲಿ.
ನಮ್ಮ ಆತ್ಮೀಯ ಸ್ನೇಹಿತರಾದ ವೆಂಕಟೇಶ್, ಮುಗಳೂರು ವೆಂಕಟೇಶ್ ಅವರು ಶುಚಿ ರುಚಿ ಅನ್ನೋ ಒಂದು ಈವೆಂಟ್ ಮಾಡಿದ್ದಾರೆ. ಕಳೆದ ಬಾರಿ ಮಾಡಿದರು, ಇದು ಎರಡನೇ ಬಾರಿ ಮಾಡ್ತಿರೋದು. ಕಳೆದ ಬಾರಿ ಒಳ್ಳೆ ರೆಸ್ಪಾನ್ಸ್ ಇತ್ತು. ಈ ಭಾಗದ ಜನ ಎಲ್ಲ ಬಂದು ಇಲ್ಲೆಲ್ಲ ಸ ಸವಿಬೇಕು. ಈ ಬಾರಿ ಬಂದು ಎಲ್ಲ ಬಂದು ಈ ಕಾರ್ಯಕ್ರಮ ಯಶಸ್ವಿ ಮಾಡಬೇಕಂತ ಕೇಳ್ಕೊತಾ ಇದ್ದೀನಿ. ಎಲ್ಲ ಅವರೇ ಅವರೇ ಬೆಳೆಯಲ್ಲಿ ಏನೇನು ಬೇಕೋ ಎಲ್ಲ ವೆರೈಟಿನೂ ಇದೆ. ಎಲ್ಲ ಸಿಟಿಗೆ ಹೋಗ್ತಾ ಇದ್ವಿ ಇಲ್ಲಿಂದ, ಈ ಭಾಗದಲ್ಲೆಲ್ಲ ಇವಾಗ ಇಲ್ಲೇ ಬರ್ತಾರೆ. ಅವರೇ ಬೆಳೆಯಲ್ಲಿ ಎಲ್ಲ ವೆರೈಟಿನೂ ಇದೆ ಇಲ್ಲಿ.
ನಮ್ಮ ಸರ್ಜಾಪುರ ಭಾಗದಲ್ಲಿ ಇದು ಎರಡನೇ ವರ್ಷದ ಅವರೆ ಬೆಳೆ ಬೆಳೆ ಮಾಡ್ತಾ ಇದ್ದಾರೆ. ನಮ್ಮ ಮುಗಳೂರು ವೆಂಕಟೇಶ್ ಅವರ ನೇತೃತ್ವದಲ್ಲಿ ಈ ಒಂದು ಅವರೆ ಬೆಳೆ ಕಾರ್ಯಕ್ರಮ ಇವತ್ತು ಪ್ರಾರಂಭ ಆಗಿದೆ. ನಮಗೆ ಇಲ್ಲಿ ಇನ್ವೈಟ್ ಮಾಡಿದರು, ನಾವು ನೋಡೋಣ ಬಂದಿದ್ದೀರಿ. ಸ್ಪೆಷಲ್ ಆಗಿ ಅವರೆಬೇಳೆ ದೋಸೆ, ಅವರೆಬೇಳೆ ಹೋಳಿಗೆ, ಅವರೆಬೇಳೆ ಪಲಾವು, ಅವರೆಬೇಳೆ ಇಡ್ಲಿ, ಇಲ್ಲಿ ಏನೇ ತೊಗೊಂಡ್ರು ಅವರೆ ಬೇಳೆಯಲ್ಲೇ ಸಿಗುತ್ತೆ. ಈ ಅದರಲ್ಲಿ ಈಗ ಸುಗ್ಗಿ ಕಾಲ, ಅವರೆಕಾಯಿ ಸುಗ್ಗಿ ಕಾಲ. ಅದರಿಂದ ಎಲ್ಲರೂ ದಯವಿಟ್ಟು ಬಂದು ಈ ಒಂದು ಆಹಾರ ಮೇಳದಲ್ಲಿ ನೀವೆಲ್ಲ ಭಾಗವಹಿಸಿ ಒಂದು ಒಳ್ಳೆಯ ಒಂದು ಸವಿರುಚಿಯಾದ ಒಂದು ಅವರೇ ಬೇಳವನ್ನು ಸವಿದು ಸವಿದು ಸಂತೋಷ ಬೇಕಾಗಿ ತಮ್ಮಲ್ಲಿ ಕೋರ್ಕೊಳ್ತಾ ಎಲ್ಲರಿಗೂ ಸಂಕ್ರಾಂತಿ ಹಬ್ಬ ಹಾಗೂ ಹೊಸ ವರ್ಷದ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ. ಧನ್ಯವಾದ.